ಸಮಸ್ತ ಕರ್ನಾಟಕದ ಜನತೆಗೆ ಚಂದ್ರೋದಯ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ, ಸುಸ್ವಾಗತ. ನಮ್ಮ ನಡೆ ಸತ್ಯದ ಕಡೆ. ಇವತ್ತಿನ ವಿಶೇಷ ಸುದ್ದಿ ನೋಡಿ ವೀಕ್ಷಕರೇ. ಅಂಬೇಡ್ಕರ್ ಜಯಂತಿ ಹಾಗೂ ಯೇಸ್ಸಿ ಕಂಪನಿ ಲೋಕಾರ್ಪಣೆ ಕಾರ್ಯಕ್ರಮವು ಮೈಸೂರಿನ ಕುರುವಳ್ಳಿ ಕೈಗಾರಿಕಾ ಪ್ರದೇಶದಲ್ಲಿ ಏಪ್ರಿಲ್ ಹದಿನಾಲ್ಕರಂದು ನಡೆಯಿತು. ಕಾರ್ಯಕ್ರಮದ ಉದ್ಘಾಟನೆಯನ್ನು ಬಸವ ನಾಗಿದೇವ ಶರಣರು ಉದ್ಘಾಟಿಸಿ ಮಾತನಾಡಿದ ಅವರು, ಕರ್ನಾಟಕ ರಾಜ್ಯದಲ್ಲಿ ಯೇಸ್ಸಿ ಕಂಪನಿ ಹೆಮ್ಮರವಾಗಿ ಬೆಳೆಯುವುದರಲ್ಲಿ ಯಾವ ಸಂದೇಹವಿಲ್ಲ. ಯೇಸ್ಸಿ ಸಮುದಾಯದ ಯುವಕರು ಈ ಕಂಪನಿಗೆ ಜಾಯಿನ್ ಆಗು ಜಾಯಿನ್ ಆಗಿ ಯೇಸ್ಸಿ ಕಂಪನಿ ಫ್ರಾಂಚೈಸ್ ಮಾಲೀಕರಾಗಬೇಕು ಎಂದರು. ನಾಗರತ್ನ ಪತಂಜಿಗಳು, ಬಾಬು ಪಾಸ್ಟರ್ ಉಪಸ್ಥಿತರಿದ್ದರು. ಯೇಸ್ಸಿ ಕಂಪನಿಯ ಫ್ರಾಂಚೈಸಿ ಮಾಲೀಕರಾದ ಕವಿತೇಶ್, ಕೃಷ್ಣಯ್ಯ, ನಾಗಸುಂದರ್, ಪರಮೇಶ್, ಕೃಷ್ಣಮೂರ್ತಿ, ಕೆಂಪಮ್ಮ ಸೇರಿದಂತೆ ಇತರರು ಮುಖ್ಯ ಅತಿಥಿಗಳಾಗಿ ಕಾರ್ಯಕ್ರಮಕ್ಕೆ ಆಗಮಿಸಿದ್ದರು. ಸಂಸ್ಥೆಯ ಸಂಸ್ಥಾಪಕರಾದ ಸುಧೀರ್ ಕುಮಾರ್, ವ್ಯವಸ್ಥಾಪಕ ನಿರ್ದೇಶಕರಾದ ಅಶ್ವಿನಿ ಸುಧೀರ್ ಕುಮಾರ್ ಸೇರಿದಂತೆ ಮಂಡ್ಯ, ಮದ್ದೂರು, ಚಾಮರಾಜನಗರ, ಬೆಳಗಾವಿ, ಗುಲ್ಬರ್ಗ, ಬಾಗಲಕೋಟ, ಚಿತ್ರದುರ್ಗ, ಬೆಂಗಳೂರು, ಬಿಜಾಪುರ ಜಿಲ್ಲೆಯ ಕಂಪನಿಯ ಪ್ರಚಾರಕರು ಕಾರ್ಯಕ್ರಮದಲ್ಲಿ ಭಾಗವಹಿಸಿದರು. ಈ ಸುದ್ದಿಯ ಮಾಹಿತಿಯನ್ನು ನೀಡಿದವರು ದಯಾನಂದ್ ಕಾಂಬ್ಳೆ ಅವರು.
ಅಪ್ಪ ಅದೇ ತರ ಒಂದು ಕಂಪನಿ ಇಲ್ಲಿ ಮಾಡುದು. ಇದೇ ತರ ನಮ್ಮ ಎಲ್ಲ ಜನರು ಈ ಒಳ್ಳೆ ಮೈಂಡ್ ಇದೆ, ಮಕ್ಕಳಲ್ಲಿ ಮಕ್ಕಳು ಚೇಂಜ್ ಆಗಬೇಕು. ಅದ ನಾ- ನಾವು ಗೊತ್ತಿಲ್ಲ, ಪು- ನಮ್ಮ ಮನೆ ಮನೆಯಲ್ಲೆಲ್ಲ ಕಲಶವಿದೆ. ಆ ಕಲಶ ಮಾಡುದು ಅದು ದೇವರು. ಮನೆ ಮುಂದೆ ರಂಗೋಲಿ ಮಾಡುന്നത് ಅದು ದೇವರು. ಮತ್ತೆ ಎ- ಎಷ್ಟೆಷ್ಟು ಕ- ಎಷ್ಟೆಷ್ಟು ಕಾರ್ಯಕ್ರಮ ಇದೆ ಯಾಕೆ ಗೊತ್ತಿಲ್ಲ. ಇದು ಪೂರ್ವ ನಮ್ಮ ಆರ್ಷ ಭಾರತ ಸಂಸ್ಕೃತಿ. ಅಪ್ಪ ಇದೇ ತರ ನಾವು ಆ ಕಲಶത്തിന്റെ ಅದೇ ಸಂಕಲ್ಪമാണ് ಸಂಘ. ನಾವು ಒಗ್ಗಟ್ಟು ಮಾಡಿ ಒಳ್ಳೆ ಕಾರ್ಯಕ್ರಮ ಮಾಡಿ ಜನರಿಗೆ ಅದು ಗುಣ ಆಗಿ ಬೆಳೆಯಿಸ್ಕೊಂಡು ಬರಬೇಕು. ಈ ಸಂದರ್ಭದಲ್ಲಿ ಇಷ್ಟು ಮಾತ್ರ ನಮಗೆ ಮಾತಾಡಲಿಕ್ಕಾಗುತ್ತೆ.